Hassan ಜಿಲ್ಲೆ ಸಕಲೇಶಪುರದಲ್ಲಿ ಮುಂದುವರೆದಿದೆ ಕಾಡಾನೆ ಹಾವಳಿ. ರೈಲ್ವೆ ಗೇಟ್ ಮುರಿದು ಮುಂದೆ ನಡೆದಿದೆ ಕಾಡಾನೆ. ಹಲಸುಲಿಗೆ ಗ್ರಾಮ ಪಂಚಾಯತ್ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿದೆ. ಕಳೆದ ಕೆಲ ವಾರಗಳಿಂದ ಹೆಚ್ಚಿದ ಕಾಡಾನೆ ಸಂಚಾರ. ಹಲಸುಲಿಗೆ ಕಾಫಿ ಬೋರ್ಡ್ ಸಂಪರ್ಕಿಸುವಂತಹ ರಸ್ತೆಯ ರೈಲ್ವೆ ಗೇಟನ್ನು ಮುರಿದು ನುಗ್ಗಿದೆ. ನೋಡ್ತಾ ಇದ್ದೀವಿ ಯಾವ ರೀತಿಯ ರೈಲ್ವೆ ಗೇಟನ್ನು ಮುರಿದು ಎಂಟ್ರಿ ಕೊಡ್ತಾ ಇದೆ ಅಂತೇಳಿ ಗ್ರಾಮಸ್ಥರಲ್ಲಿ ಬಹಳ ಆತಂಕ ಕಾರಣ ಆಗ್ತಾ ಇದೆ. ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಮುಂದುವರೆದಿದೆ ಕಾಡಾನೆ ಹಾವಳಿ. ರೈಲ್ವೆ ಗೇಟ್ ಮುರಿದು ಮುಂದೆ ನಡೆದಿದೆ ಕಾಡಾನೆ. ಹಲಸುಲಿಗೆ ಗ್ರಾಮ ಪಂಚಾಯತ್ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿದೆ. ಕಳೆದ ಕೆಲ ವಾರಗಳಿಂದ ಹೆಚ್ಚಿದ ಕಾಡಾನೆ ಸಂಚಾರ. ಹಲಸುಲಿಗೆ ಕಾಫಿ ಬೋರ್ಡ್ ಸಂಪರ್ಕಿಸುವಂತಹ ರಸ್ತೆಯ ರೈಲ್ವೆ ಗೇಟನ್ನು ಮುರಿದು ನುಗ್ಗಿದೆ. ನೋಡ್ತಾ ಇದ್ದೀವಿ ಯಾವ ರೀತಿಯ ರೈಲ್ವೆ ಗೇಟನ್ನು ಮುರಿದು ಎಂಟ್ರಿ ಕೊಡ್ತಾ ಇದೆ ಅಂತೇಳಿ ಗ್ರಾಮಸ್ಥರಲ್ಲಿ ಬಹಳ ಆತಂಕ ಕಾರಣ ಆಗ್ತಾ ಇದೆ.